ಸ್ವಾಮೀಜಿಗಳೇ ನಮಸ್ತೆ.
ನಮಸ್ತೆ ನಮಸ್ತೆ.
ಸ್ವಾಮೀಜಿಗಳೇ, ಈಗ ಕೇರಳದ ನರ್ಸಿಂಗ್ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಚಿತ್ರಹಿಂಸೆಯನ್ನು ಕೊಡಲಾಗಿದೆ, ರ್ಯಾಗಿಂಗ್ ಅನ್ನ ಮಾಡಲಾಗಿದೆ, ಗುಪ್ತಾಂಗಗಳಿಗೆ ಡಂಬೆಲ್ಸ್ ಅನ್ನ ಕಟ್ಟಿ ವಿಕೃತಿಯನ್ನ ಮೀರಿದ್ದಾರೆ ಸ್ವಾಮೀಜಿಗಳೇ. ಹೀಗಾದ್ರೆ ಏನು ಕತೆ ಅಂತೇಳಿ ಸ್ವಾಮೀಜಿಗಳೇ, ಏನು ಹೇಳ್ತೀರಿ ತಾವು?
ಓಹೋ, ಅಂದ್ರೆ ನಮ್ಮ ಅನಿಸಿಕೆಯ ಪ್ರಕಾರ ಪ್ರಸ್ತುತ ಇರುವಂತಹ ಶಿಕ್ಷಣ ಹೇಗುಂಟು ಅಂತ ಕೇಳಿದ್ರೆ, ಮಕ್ಕಳನ್ನ ಒಂಥರ ಜಾಬಿಗೆ ಕನೆಕ್ಟ್ ಮಾಡುವಂತಹ ಒಂದು ಸ್ಥಿತಿಯಲ್ಲಿ ಉಂಟು.
ಹ ಹ್ಮ್ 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 ಹ್ಮ್
ಆದ್ರೆ ಜಾಬ್ಗೆ ಬಳಸುವ ರೀತಿಯನ್ನ ನೋಡಿದಾಗ ಅಲ್ಲಿಯ ಪರಿಸ್ಥಿತಿ ಹೇಗುಂಟು ಅಂದ್ರೆ, ಈ ಮಕ್ಕಳಿಗೆ ಇದೆಲ್ಲ ಅವಶ್ಯಕತೆ ಇಲ್ಲ.
ಹ್ಮ್ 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 ಹ್ಮ್
ಈ ಕಿರುಕುಳ ಒಂತರಹ ಮಕ್ಕಳು ಹೋಗ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು ಹೇಳಿದ್ರೆ ಇವತ್ತಿನ ಸಾಮಾಜಿಕ ಜಾಲತಾಣ.
ಹ್ಮ್ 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 ಹ್ಮ್
ಈ ಸಾಮಾಜಿಕ ಜಾಲತಾಣಗಳಲ್ಲಿ ಇಂತಹ ಪ್ರಕರಣಗಳು ಬರ್ತಾ ಬರ್ತಾ ಇದನ್ನ ನೋಡ್ತಾ ನೋಡ್ತಾ, ರೀಲ್ಸ್ ಗಳನ್ನ ನೋಡ್ತಾ ನೋಡ್ತಾ ಈ ಮಕ್ಕಳ ಮನಸ್ಥಿತಿ ಹೇಗೆ ಅಂದ್ರೆ, ಡ್ರಗ್ಸ್ ಮತ್ತೆ ಡ್ರಗ್ಸ್ ಅಡಿಕ್ಟ್ ಸಂಬಂಧವಾದ ಕೆಲವು ಇಶ್ಯೂಸ್ ಮೇಲೆ ಈ ಮಕ್ಕಳು ಅದರಲ್ಲಿ ಹೋಗಿರ್ತಾರೆ.
ಹ್ಮ್ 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 ಹ್ಮ್
ಈ ನೋಡಿ, ನಿನ್ನೆ ನಡೆದ ಘಟನೆ, ಕೊಟ್ಟಾಯಂ ಸರ್ಕಾರಿ ನರ್ಸಿಂಗ್ ಕಾಲೇಜಿನಲ್ಲಿ ನಡೆದ ಘಟನೆಯನ್ನ ನಾವು ಗಮನಿಸುವಾಗ ತೀವ್ರವಾಗಿರ್ತಕ್ಕಂತಹ ಒಂದು ಮಾನಸಿಕ ವಿಕೃತಿಯ ಹಾಗೆ ಕಾಣ್ತದೆ.
ಹ್ಮ್
ಅದನ್ನು ನಮ್ಗೆ ಬಾಯಲ್ಲಿ ವಿವರಿಸ್ಲಿಕ್ಕಾಗೋದಿಲ್ಲ.
ಖಂಡಿತ ಖಂಡಿತ, ನಿಜ ನಿಜ ನಿಜ.
ಯಾಕೆ ಅಂತಂದ್ರೆ, ಎಲ್ಲಿ ಬರವಿಗೆ ಅಂದ್ರೆ, ಈ ಕಂಪಾಸ್ ಬಾಕ್ಸ್ ನಲ್ಲಿರುವ ಜಾಮೆಟ್ರಿ ವಸ್ತುಗಳನ್ನ ತಕೊಂಡು ಆ ರೀತಿಯಲ್ಲಿ ಮಾಡಬೇಕಾದ್ರೆ ಅವರ ಮನಸ್ಥಿತಿ ಒಂಥರ ರಾಕ್ಷಸಿ ಪ್ರವೃತ್ತಿಯ ಪ್ರತೀಕ ಅದು.
ಹ್ಮ್ ನಿಜ. ಹಾ, ಹೌದು, ಖಂಡಿತ ಖಂಡಿತ ಸ್ವಾಮೀಜಿಗಳೇ.
ಎಲ್ಲಿವರೆಗೆ ರಾಕ್ಷಸಿ ಪ್ರವೃತ್ತಿ ಅಂತಂದ್ರೆ ನೋಡಿ, ಈಗ ದೇಹದಲ್ಲಿ ನಮ್ಮ ಸ್ವಾಭಾವಿಕವಾಗಿ ನೀವು ನಮ್ಗೆ ಚಿವುಟಿದ್ರೆ ನೋವಾಗ್ತದೆ, ಚಿವುಟಿದ್ರೆ ನೋವಾಗ್ತದೆ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ಚಿವುಟಿದ್ರೆ ನೋವಾಗಬೇಕಾದ್ರೆ ಅಷ್ಟು ರೀತಿಯ ಇದಿದೆ, ಏನು ಸಂವಹನ ಇದೆ ನಮ್ಮ ಬಾಡಿಯಲ್ಲಿ.
ಹ್ಮ್ ನಿಜ ನಿಜ.
ಅಲ್ಲಿ ನಡೆದಿರುವ ಘಟನೆಯನ್ನ ಒಂಥರ ಏನು ಚಿತ್ರಹಿಂಸೆ.
ಹೇಳೋದಕ್ಕೂ ಕೂಡ ಅಸಹ್ಯ ಆಗತ್ತೆ.
ಚಿತ್ರಹಿಂಸೆ ಅಂದ್ರೆ ಆ ಮಾತುಗಳನ್ನು ಈಗ ನಮ್ಮಲ್ಲಿ U+ TV ವೀಕ್ಷಕರ ಎದುರುಗಡೆ ನಾವಿದನ್ನ ಹೇಳುವಾಗ ಆ ವೀಕ್ಷಕರು ಇದನ್ನ ಕೇಳಬೇಕಾದ್ರೆ ಕಿವಿ ಮುಚ್ಚಿಕೊಳ್ಬೇಕಾದಿತ್ತು.
ನಿಜ. ಹ್ಮ್ ಹ್ಮ್ ಖಂಡಿತ ಸ್ವಾಮೀಜಿಗಳೇ.
ಅಂತಹ ಅಸಹ್ಯ.
ಹ್ಮ್ ಹ್ಮ್
ಆದ್ರೆ ಈ ಮಕ್ಕಳು ಯಾಕೆ ಈ ತರ ಬೆಳೀತಾ ಇದ್ದಾರೆ ಎನ್ನುವುದನ್ನ ಯಾವುದೇ ಶಾಲೆಗಳ, ಯಾವುದೇ ಎಜುಕೇಶನ್ ಸಿಸ್ಟಮ್ ಆಗಲಿ ಅದನ್ನ ನೋಡ್ತಾ ಇಲ್ಲ.
ಹ್ಮ್ ಹೌದು ಹೌದು.
ಇದು ನೋವಿನ ಸಂಗತಿ. ಈಗ ನೋಡಿ, ಯಾವುದೇ ಶಾಲೆಯಾಗ್ಲಿ ಅಥವಾ ಯಾವುದೇ ವ್ಯವಸ್ಥೆಗಳಾಗಲಿ ಅಲ್ಲಿ ಮಕ್ಕಳ ಮಾನಸಿಕ ಸ್ಥಿತಿ ಹೇಗಿದೆ ಎನ್ನುವುದನ್ನ ಸ್ಟಡಿ ಮಾಡಬೇಕು.
ಹ್ಮ್ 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 ಹ್ಮ್
ಆ ಮಾನಸಿಕ ಸ್ಥಿತಿಯನ್ನ ಯಾವುದೇ ಸ್ಕೂಲ್ಗಳಲ್ಲಿ, ಯಾವುದೇ ಕಾಲೇಜುಗಳಲ್ಲಿ ಅದನ್ನ ಸ್ಟಡಿ ಮಾಡುವ ಅಥವಾ ಅದನ್ನ ವೈದ್ಯಕೀಯ ವಿಷಯದಲ್ಲಿ ತಿಳುವಳಿಕೆ ಮಾಡುವ ಯಾವುದೇ ವಿಷಯಗಳು ಇವತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಎಲ್ಲವೂ ರೀಲ್ಸ್ ಅಲ್ಲಿ ಮುಳುಗಿಬಿಟ್ಟಿದೆ. ಈ ಮಕ್ಕಳು ನೋಡಿ ಈಗ ಈ ಒಂಥರ ಈ ಇದಿದೆಯಲ್ಲ, ಯಾವುದು ಡ್ರಗ್ಸ್ ವಿಷಯಕ್ಕೆ ಹೇಳಿದೆವಲ್ಲ ನಾವು, ಈ ಡ್ರಗ್ಸ್ ವಿಷಯ ಇದ್ದ ಮಕ್ಕಳಿಗೆ ಈ ಕ್ರೂರ ಮನಸ್ಥಿತಿ ಬರೋದು.
ಹ್ಮ್ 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 ಹೌದು ಹೌದು ಹೌದು. ಹ್ಮ್ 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 ಹ್ಮ್
ಎಲ್ಲಿವರೆಗೆ ಈ ಕ್ರೂರ ಮನಸ್ಥಿತಿ ಅಂದ್ರೆ ಚುಚ್ಚುವುದು ಅಂತಂದ್ರೆ ಏನು?
ಹ್ಮ್ ನಿಜ ನಿಜ ಸ್ವಾಮೀಜಿಗಳೇ.
ಜಾಮೆಟ್ರಿ ಬಾಕ್ಸ್ ಅಲ್ಲಿರುವಂತಹ ವಸ್ತುವಿನಿಂದ ಚುಚ್ಚಿ ಆ ತರ ಮಾಡುದು, ಮತ್ತೆ ತಿರ್ಗಾ ಅದನ್ನ ಒಬ್ಬ ಅದರ ಮೋಜು ಮಸ್ತಿ ತಕೊಂಡು ವಿಡಿಯೋ ಮಾಡೋದು, ಆ ತರ ಮಾಡಬೇಕಾದ್ರೆ ಆ ಮನಸ್ಥಿತಿ ಹೇಗಿರ್ಬೇಕು ಅಂದ್ರೆ ಅತಿ ಕ್ರೂರ.
ಹ್ಮ್ ಹೌದು. ಹ್ಮ್ ಹ್ಮ್
ನಾವು ಹೇಳ್ತೀವಲ್ಲ, ಅದನ್ನ ನಾವು ಪೈಶಾಚಿಕ ಅಂತ ಹೇಳ್ತೇವೆ.
ನಿಜ ಹೇಳ್ಬೋದು. ಹೌದು.
ಎಲ್ಲಿವರೆಗೆ ಅಂದ್ರೆ ಅದರಲ್ಲಿ ಒಬ್ಬ ಹುಡುಗ ತನ್ನ ಮನೆಯವರು ಹಣ ಕೊಡ್ಲಿಲ್ಲ ಅಂತ ಹೇಳಿ ಧೈರ್ಯ ಮಾಡಿ ಹೇಳ್ತಾನವ.
ಹ್ಮ್ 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 ಎಸ್, ಖಂಡಿತ.
ಎಲ್ಲಿವರೆಗೆ ಆ ಧೈರ್ಯ ಬಂದದ್ರಿಂದ ಪೊಲೀಸರಿಗೆ ದೂರ ಹೋಯ್ತು. ಒಂದು ವೇಳೆ ಅವನು ಅದನ್ನ ಹೊರಗೆ ತಾರದಿರ್ತಿದ್ರೆ ಅದು ಹೊರಗೆ ಬರ್ತಾ ಈ ಪ್ರಕರಣ.
ಹೌದು. ಹ್ಮ್ ಬರ್ತಾನೆ ಇರಲಿಲ್ಲ. ಹ್ಮ್ ಹ್ಮ್
ಅದು ನೋಡಿ, ಒಬ್ಬ ಹುಡುಗ 15 ವರ್ಷದ ಬಾಲಕ, ಅಂದ್ರೆ ಅನ್ಮೆಚೂರ್, ಮೆಚೂರ್ ಕೂಡ ಅಲ್ಲ ಅವ.
ಹ್ಮ್ ಹ್ಮ್ ಹೌದು. ಖಂಡಿತ ಖಂಡಿತ.
ಒಂಥರ ಈ ತರಹದ ಮನಸ್ಥಿತಿ ಅಥವಾ ಈ ನಮ್ಗೆ ಇಷ್ಟೇ, ನಮ್ಮ ಮನಸ್ಥಿತಿಯಲ್ಲಿ ಇಷ್ಟೇ ಇರೋದು.
ಹ್ಮ್
ಈ ಶಾಲೆಗಳು ಇವತ್ತು ಏನು ಮಕ್ಕಳನ್ನ ಎಜುಕೇಶನ್ಗೆ ಮುನ್ನಡೆಸ್ತಾ ಇದ್ದಾವೆ, ಆ ಎಲ್ಲ ಶಾಲೆಗಳು ಈ ಮಕ್ಕಳ ಮಾನಸಿಕ ಸ್ಥಿತಿಯನ್ನ ಮೊದಲು ಅರಿತುಕೊಳ್ಳಬೇಕು.
ಹ್ಮ್ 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 ಹೌದು.
ಇವತ್ತು ಮಾನಸಿಕ ಸ್ಥಿತಿಯನ್ನ ಅರಿತುಕೊಳ್ಳುವ ಪರಿಸ್ಥಿತಿ ಯಾವ ಶಾಲೆಗಳಲ್ಲೂ ಇಲ್ಲ ಅಂತ ನಮಗನ್ನಿಸ್ತದೆ.
ಹ್ಮ್ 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 ಹ್ಮ್
ಅದು ನೋಡಿ ಎಲ್ಲಿಂದ ಸ್ಟಾರ್ಟ್ ಆಗಿದೆ?
ಎಸ್.
ಲಾಸ್ಟ್ ನವೆಂಬರ್ ನಿಂದ ಸ್ಟಾರ್ಟ್ ಆಗಿದೆ, 2024.
ಹ್ಮ್ ಹ್ಮ್
ಈ ತಿಂಗಳು ಯಾವುದಿದೆ ಇವಾಗ? ಫೆಬ್ರವರಿ ಇದೆ.
ಹೌದು.
ಅರ್ಥಾತ್ 5 ತಿಂಗಳಾಯ್ತು ಈ ಪ್ರಕರಣ.
ಹ್ಮ್
ಹಾಗಾಗಿ ಇದನ್ನೆಲ್ಲ ನಮ್ಗೆ ನೋಡುವಾಗ ಒಂಥರ ಅತಿ ಕ್ರೂರ raging ಇದು.
ಹ್ಮ್ ಹ್ಮ್ ಹ್ಮ್
ಇದು ನಾವು ಇದನ್ನ, ಇದೇನ್ ಗೊತ್ತಾ, ನಮ್ಗೆ ಕೇಳಿದಾಗ ಬೆಚ್ಚಿ ಬೀಳುವ ಸ್ಥಿತಿ ಇದು.
ಹ್ಮ್ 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 ಖಂಡಿತ ಸ್ವಾಮೀಜಿಗಳೇ.
ಇಷ್ಟು ಸಣ್ಣ ಸಣ್ಣ ಮಕ್ಕಳು ಈ ತರಹ ಮನಸ್ಥಿತಿಗೆ ಬಂದು ಮುಟ್ಟಿದ್ದಾರೆ ಅಂತಂದ್ರೆ ಆ ಶಾಲೆ ತನ್ನ ಆತ್ಮಾವಲೋಕನವನ್ನ ಮಾಡಿಕೊಳ್ಬೇಕು.
ನಿಜ. ಹ್ಮ್ ಹ್ಮ್ ಹ್ಮ್
ಮತ್ತೆ ಇಲ್ಲಿಂದ ಜಾಗೃತಿ ಶುರುವಾಗಬೇಕು ಅಂತ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಜಾಗೃತಿ ಪ್ರಾರಂಭ ಆಗಬೇಕು. ಕೇವಲ ಮಕ್ಕಳನ್ನ ಎಜುಕೇಶನ್ಗೆ ಅಥವಾ ಎಕ್ಸಾಮಿಗೆ ಕನೆಕ್ಟ್ ಮಾಡೋದು ಮುಖ್ಯವಲ್ಲ. ನಾವು ಯಾವಾಗಲೂ ಹೇಳುವಾಗ ಹೇಳ್ತೇವೆ, ಮಾರ್ಕ್ ಅನ್ನೋದಕ್ಕಿಂತಲೂ ಮೊದಲು ರಿಮಾರ್ಕ್ ಅನ್ನ ನೋಡ್ಕೊಳ್ಬೇಕು ಅಂತ.
ಹ್ಮ್ ಖಂಡಿತ ಖಂಡಿತ.
ಇದು ನೋಡಿ ಎಷ್ಟು ದೊಡ್ಡ ರಿಮಾರ್ಕ್.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಗಳಿಗೆಯ ಸುಖ ಅಥವಾ ಯಾವುದೋ ಒಂದು ಮರೀಚಿಕೆಯ ಬೆನ್ನು ಹತ್ತಿಕೊಂಡು ಈ ಮಕ್ಕಳು ಹೋಗ್ತಾರೆ, ಆದ್ರೆ ಭವಿಷ್ಯವೇ ಹೋಯ್ತಲ್ಲ.
ಸಂತೋಷಕ್ಕೋಸ್ಕರ. ಹ್ಮ್ ಹ್ಮ್ ಖಂಡಿತ.
ಇದನ್ನ ಅರ್ಥವಿಸಿಕೊಳ್ಳುವ ಕಾಲೇಜುಗಳು ಮೊದಲು ಹುಟ್ಟಬೇಕು ಅಂತ ನಮ್ಗನ್ನಿಸುವುದು.
ಓಕೆ. ಹಾಂ.
ಕೇವಲ ಹಣವೇ ಬದುಕಾಗಬಾರದು ಅಂತ.
ಹ್ಮ್ ಸತ್ಯ.
ಹೌದು,
ಬದುಕಿಗೆ ಹಣ ಬೇಕೇ ಹೊರತು ಬದುಕೇ ಹಣ ಆಗಬಾರದು.
ಖಂಡಿತ ಖಂಡಿತ ಖಂಡಿತ.
ಈ ರೀತಿಯಲ್ಲಿ ಶಾಲೆ ನಡೆಸುವುದು ಅದು ನೋಡಿ, ಸಣ್ಣ ಸಣ್ಣ ಬಾಲಕರು ಅವರನ್ನು ನೋಡುವಾಗಲೇ ಕನಿಕರ ಅಂತ ಬರ್ತದೆ.
ಹ್ಮ್
ಆದ್ರೆ ಅವರ ಚಿತ್ರಹಿಂಸೆ, ಅವರು ಮಾಡಿದ ರೀತಿ ನೋಡಿದಾಗ, ಅವರ ರಾಕ್ಷಸಿ ಪ್ರವೃತ್ತಿಯನ್ನ ನೋಡಿದಾಗ ಅದೊಂಥರ ಕ್ರೂರತೆ ಬರ್ತದೆ.
ಹ್ಮ್ ಹ್ಮ್ ಎಸ್, ಖಂಡಿತ. ಸೊ ಇಲ್ಲಿ ಸಂಸ್ಕಾರಗಳ ಕೊರತೆ ಕೂಡ ವಿದ್ಯಾರ್ಥಿಗಳಿಗೆ ಇದೆ ಅನ್ನುವಂಥದ್ದು ಕಂಡು ಬರ್ತಾ ಇದೆಯಲ್ಲ ಸ್ವಾಮೀಜಿ. ಯಾಕಂತ ಹೇಳಿದ್ರೆ ಸಂಸ್ಕೃತಿ, ಅವರಿಗೆ ಒಂದು ಸಂಸ್ಕೃತಿ ಇರ್ತಾ ಇದ್ರೆ ಖಂಡಿತವಾಗ್ಲೂ ಹೀಗೆ ಮಾಡ್ತಾ ಇರ್ಲಿಲ್ಲ ಅಲ್ವಾ?
ಇದು ಏನಾಗ್ತದೆ ಈಗ, ತಾವುಗಳು ನಾವೀಗ ಮಾತಾಡುವಾಗ ಸಂಸ್ಕೃತಿಯ ಬಗ್ಗೆ ಮಾತಾಡುವಾಗ ವಿಷಯ ಏನ್ ಬರ್ತದೆ ಅಂತಂದ್ರೆ, ಈಗಿನ ನೀವು 100 ಮಕ್ಕಳನ್ನ ಆಯ್ಕೆ ಮಾಡಿದ್ರೆ 100 ಮಕ್ಕಳಲ್ಲಿ ಒಳ್ಳೆ ಶಾಲೆಯಲ್ಲಿ ಕಲಿಯುವಂತಹ 10-20 ಮಕ್ಕಳು ಸಂಸ್ಕೃತಿಯಿಂದ ಮೆಚ್ಚಿಕೊಂಡು ಹೋಗಿ ಇರ್ತಾವೆ ಹೊರತು 100ರಲ್ಲಿ ಸುಮಾರು 80% ಮಕ್ಕಳು ಸಂಸ್ಕೃತಿಯಲ್ಲಿ ಇರೋದಿಲ್ಲ.
ಹಾ ಹಾ ಹ್ಮ್ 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 ಹ್ಮ್
ಈಗ ತಂದೆ ತಾಯಿ ಹೇಳ್ತಾರೆ, ಸಂಸ್ಕೃತಿಯನ್ನ ತಂದೆ ತಾಯಿ ಪೋಷಣೆ ಮಾಡಿ ಅದನ್ನ ಅವರಿಗೆ ವಿವರಿಸ್ತಾರೆ.
ಹ್ಮ್
ಆದ್ರೆ ಮಕ್ಕಳು ತಗೊಳ್ಳುವ ಮನಸ್ಥಿತಿಯಲ್ಲಿ ಇಲ್ಲ ಇವತ್ತು.
ಹ್ಮ್ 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 ಹ್ಮ್
ಮಕ್ಕಳ ಮನಸ್ಥಿತಿ ಏನಾಗಿದೆ ಅಂತಂದ್ರೆ, ತಂದೆ ತಾಯಿಯನ್ನೇ ಬೈದು ನಮ್ಮನ್ನು ನೀವು ದುರುಪಯೋಗ ಮಾಡ್ತಾ ಇದ್ದೀರಿ ಅಂತ ತಂದೆ ತಾಯಿಯ ಮೇಲೆ ಗೂಬೆ ಕೂರಿಸುವ ಮಕ್ಕಳಿದ್ದಾರೆ ಇವತ್ತು.
ಹ್ಮ್ ಹ್ಮ್ ಖಂಡಿತ.
ಎಲ್ಲಿವರೆಗೆ ಅಂದ್ರೆ ಮಗುವನ್ನ ಶಾಲೆಗೆ ಕಳಿಸುವುದು ತಂದೆ ತಾಯಿಯ ಪೋಷಣೆಗಾಗಿ ಅನ್ನುವ ಮನಸ್ಥಿತಿ ಮಕ್ಕಳಲ್ಲಿ ಬಂದಿದೆ.
ಹ್ಮ್ ಹ್ಮ್ ಎಸ್,
ಸಣ್ಣ ವಿಷಯಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ತಾವಲ್ಲ ಮಕ್ಕಳು. ಈಗ ನೋಡಿ, ಸಣ್ಣ ಸಣ್ಣ ವಿಷಯಕ್ಕೆ ಯಾಕೆ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ್ತಾವೆ?
ಹೌದು. ಹ್ಮ್
ಭಯ ಏನು ಅವುಗಳಿಗೆ?
ನಿಜ ನಿಜ.
ಹಾಗಾಗಿ ಇಲ್ಲಿ ಏನು ಈ ಸಂಸ್ಕಾರದ ಭಾಷೆ, ಈ ಸಂಸ್ಕಾರದ ಪೋಷಣೆಗಿಂತಲೂ ಶಾಲಾ ಕಾಲೇಜುಗಳಲ್ಲಿ ಒಂದು ಸೆಮಿನಾರ್ ಅನ್ನ ಇವರು ಇಟ್ಕೊಳ್ಬೇಕು.
ಹ್ಮ್ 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 ಹ್ಮ್
ಆ ಸೆಮಿನಾರ್ ಅಲ್ಲಿ ಈ ಮಕ್ಕಳ ಮನಸ್ಥಿತಿಯನ್ನ ಅರಿಯುವಂತಹ ಕೌನ್ಸಿಲರ್ಗಳನ್ನ ಅಥವಾ ಮೆಂಟಲಿ ಪ್ರಿಪೇರ್ ಮಾಡುವಂತಹ ಮೆಂಟಲಿಸ್ಟ್ಗಳನ್ನ ತಂದು ಅವರಲ್ಲಿ ಮಾತಾಡಿಸಬೇಕು.
ಹ್ಮ್ ಹ್ಮ್
ಅವಾಗ ಅವರೊಳಗಿನ ಕ್ರೂರತೆ ಹೊರಗೆ ಬರ್ತದೆ ನೋಡಿ. ಈಗ ನಮ್ಮ ಇದ್ರಲ್ಲೆಲ್ಲ ಕೌನ್ಸಿಲಿಂಗ್ ಅಂತ ಒಂದು ಪದ ಇದೆಯಲ್ಲ, ಈ ಕೌನ್ಸಿಲಿಂಗ್ ಪದ ಯಾವಾಗ ಬರ್ತದೆ?
ಹೌದು.
ಅವನು ಅವನ ಸ್ಥಾನವನ್ನ ಮೀರಿದಾಗ ಅವನಿಗೆ ಆ ಕೌನ್ಸಿಲ್ ಅವಶ್ಯಕತೆ ಇರ್ತದೆ ನೋಡಿ.
ಎಸ್, ಖಂಡಿತ.
ಮೆಂಟಲಿ ಸ್ಟ್ರೆಸ್ ಅಂತ ಏನ್ ಹೇಳ್ತೇವೆ ಈಗ ನೋಡಿ, ಇಲ್ಲಿ ಮೆಂಟಲಿ ಸ್ಟ್ರೆಸ್ ಇರಲ್ಲ, ಇಲ್ಲಿ ಕ್ರೂರತೆ ಇರ್ತದೆ.
ಹ್ಮ್ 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 ಹ್ಮ್
ಅಂದ್ರೆ ಅವನಿಗೆ ದೈಹಿಕವಾಗಿ ಯಾವುದೋ ಒಂದು ಸುಖವನ್ನ ಅನುಭವಿಸಬೇಕು.
ಹೌದು.
ಈಗ ಹಿಂದೆ ಎಲ್ಲ ರ್ಯಾಗಿಂಗ್ ಇತ್ತು ನೋಡಿ, ಬೇರೆ ಬೇರೆ ಶಾಲಾ ಕಾಲೇಜುಗಳಲ್ಲಿ ರ್ಯಾಗಿಂಗ್ ಇತ್ತು.
ಹ್ಮ್ ಹ್ಮ್
ಈಗ ಅದು ಗೊತ್ತಾಗ್ತಾ ಇಲ್ಲ. ಹಿಂದೆ ಎಲ್ಲ ನಮ್ಮ U+ TV ಅಂತಹ ಮಾಧ್ಯಮಗಳಲ್ಲಿ ಅವಾಗ ಅವಾಗ ಅದು ಬಿತ್ತಾಡ್ತಾ ಇತ್ತು.
ಹ್ಮ್ ಎಸ್,
ಆದ್ರೆ ಇವಾಗ ಅದು ಕಾಣ್ತಾ ಇಲ್ಲ ನೋಡಿ, ಅದು ನಮ್ಗೆ ಸಿಗ್ತಾ ಇಲ್ಲ ಈಗ.
ಖಂಡಿತ ಖಂಡಿತ ಖಂಡಿತ.
ಅಂದ್ರೆ ಎಲ್ಲವನ್ನ ಅಲ್ಲಲ್ಲಿ ಮುಚ್ಚಿ ಹಾಕ್ತಾ ಇದ್ದಾರೆ.
ಹಾಂ, ಹೌದು.
ಹಾಗಿರು ಇದು ಎಲ್ಲೋ ಒಂದು ಅಪರೂಪಕ್ಕೆ ನಮ್ಗೆ ಇದು ವಿಪರೀತವಾದದ್ದು ನಮಗೆ ಗೋಚರಕ್ಕೆ ಬರುವುದು ಅಂತ ನಮ್ಗನ್ನಿಸುವುದು.
ಹ್ಮ್ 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 ಹ್ಮ್
ಹಾಗಾಗಿ ಪೋಷಕರಲ್ಲಿ ನಮ್ಮ ವಿನಂತಿ ಇಷ್ಟೇ, ಮತ್ತೆ ಶಾಲಾ ಕಾಲೇಜುಗಳಲ್ಲಿ ನಮ್ಮ ವಿನಂತಿ ಇಷ್ಟೇ, ನೀವು ಯಾವುದೇ ಎಜುಕೇಶನ್ ಅನ್ನ ಮಕ್ಕಳಿಗೆ ಕೊಡಿ, ಪ್ರಾಥಮಿಕ ಶಿಕ್ಷಣವೋ ಮಾಧ್ಯಮಿಕ ಪ್ರೌಢ ಶಿಕ್ಷಣವೋ ಯಾವ ಶಿಕ್ಷಣವನ್ನು ಕೊಡಿ.
ಹ್ಮ್ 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 ಹ್ಮ್
ಆದ್ರೆ ಆ ಮಕ್ಕಳನ್ನ ನೀವು ಪ್ರಿಪೇರ್ ಮಾಡಬೇಕಾದ್ರೆ ಆ ಮಕ್ಕಳಲ್ಲಿ ನೈತಿಕತೆಯನ್ನು ತುಂಬುವ ಕೆಲಸ ಮಾಡಿ.
ಖಂಡಿತ ಖಂಡಿತ.
ಅಣ್ಣ ತಮ್ಮ, ಅಕ್ಕ ತಂಗಿ, ಸಹೋದರ ಬಾಂಧವ್ಯ.
ಹೌದು. ಹ್ಮ್ ಹ್ಮ್
ಆಮೇಲೆ ನಾನು ಒಬ್ಬ ಫ್ರೆಂಡನ್ನ ನೋಡುವಾಗ, ಮಿತ್ರನನ್ನ ನೋಡುವಾಗ ನನ್ನಲ್ಲಿರಬೇಕಾದ ಗುಣ, ಅವನನ್ನ ನಾನು ಹೇಗೆ ಬಳಸಿಕೊಳ್ಳಬೇಕು ಮತ್ತೆ ಹೇಗೆ ಅವನ ಜೊತೆ ಇರಬೇಕು ಎನ್ನುವುದರ ಬಗ್ಗೆ ಕೃಷ್ಣ ಕುಚೇಲನ ಕಥೆ ಇದೆ, ಕಣ್ಣು ಕಟ್ಟದೆ.
ಹ್ಮ್ ಹೌದು ಹೌದು.
ಅಲ್ಲಿ ಎಲ್ಲೂ raging ಇರ್ಲಿಲ್ಲ. ಕೃಷ್ಣ ಯಾವತ್ತೂ ಕುಚೇಲನನ್ನ ಬೇಡದ ಕೆಲಸಕ್ಕೆ ಬಳಸಿಕೊಳ್ಳೇ ಇಲ್ಲ.
ಹ್ಮ್ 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 ಹೌದು.
ಹಾಗಾಗಿ ಈ ಮಕ್ಕಳ ಮನಸ್ಥಿತಿ ಯಾವುದರಿಂದ ಹಾಳಾಗಿದೆ ಅಂದ್ರೆ ನಮ್ಗನ್ನಿಸುವುದು ಇವತ್ತಿನ ಮೊಬೈಲ್ ಪ್ರಪಂಚ.
ಹ್ಮ್ ಹ್ಮ್ ಎಸ್.
ಈಗ ಮೊಬೈಲ್ ಅಲ್ಲಿ ಸಿಗದ ಯಾವುದೇ ವಸ್ತುಗಳು ಇಲ್ಲ ನೋಡಿ, ಎಲ್ಲವೂ ಸಿಗ್ತದೆ ಮೊಬೈಲ್ನೊಳಗೆ, ಅಂಗೈಯಲ್ಲೆಲ್ಲ ಬಂದು ಸೇರಿಯಾಗಿ.
ಹ್ಮ್ ಹ್ಮ್ ಹೌದು. ಹ್ಮ್
ಈ ರೀಲ್ಸಿನ ಹುಚ್ಚಾಟಕ್ಕೆ ಹೋಗುವಂತಹ ಮಕ್ಕಳು ಕೆಟ್ಟದ್ದನ್ನ ನೋಡಿ ನೋಡಿ ಅವುಗಳ ಒಳಗೆ ಈ ಕ್ರೂರತೆ ಬೆಳೀತಾ ಬರ್ತದೆ.
ಹ್ಮ್ ಹ್ಮ್
ಇಲ್ಲ ರೀ ನೋಡಿ, ಇಲ್ಲಿ ನೀವು ಒಂದು ಘಟನೆಯನ್ನ ಗಮನಿಸಿ.
ಹ್ಮ್
ಜಾಮೆಟ್ರಿ ಬಾಕ್ಸ್ ಅಲ್ಲಿರುವಂತಹ ವಸ್ತುಗಳನ್ನ ಉಪಯೋಗ ಮಾಡಿ ಮರ್ಮಾಂಗವನ್ನ ತಿವಿತಾವೆ ಅಂತ ಆದ್ರೆ ಆ ಮಕ್ಕಳ ಮನಸ್ಸಿಗೆ ಏನು ಬಂದಿದೆ ಅಂತ ಆಲೋಚನೆ ಮಾಡ್ಬೇಕಲ್ಲ ನಾವು,
ಖಂಡಿತ. ಎಸ್, ಅವ್ರು ಬೆಳಕು ಬಂದಂಥ ವಾತಾವರಣ ಕೂಡ ಇಲ್ಲಿ ಪ್ರಶ್ನೆ ಮಾಡುವ ಹಾಗೆ ಸ್ಥಿತಿ ನಿರ್ಮಾಣ ಆಗಿದೆ.
ಅಲ್ವೇ?
ಹೌದು.
ಹಾಗಾಗಿ ಹೆತ್ತವರು, ಪೋಷಕರು ಆ ಮಕ್ಕಳನ್ನ ಆವಾಗ ಮನೆಯಲ್ಲಿ ಕೇಳಬೇಕು, ಮಾತಾಡಬೇಕು.
ಹ್ಮ್ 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 ಎಸ್.
ಇವತ್ತು ಏನು ನಡೆಯಿತು ಎನ್ನುವ ವಿಷಯವನ್ನ ಅವರು ಇವತ್ತು ಹೆತ್ತವರಿಗೆ, ಪೋಷಕರಿಗೆ ಹೇಳ್ತಾರೆ, ಪುರ್ಸೊತ್ತೇ ಇಲ್ಲ, ಅವರೆಲ್ಲ ಡ್ಯೂಟಿಯಲ್ಲಿ ಇದು ಗಾಯ ಬರ್ತಾ ಇದ್ದಾರೆ ಅನ್ನುವ ಕೆಲವು ಮಾತುಗಳು ಬರ್ತಾ ಇದೆ.
ಹೌದು. ಹ್ಮ್ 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 ಹ್ಮ್
ಹಾಗಾಗಿ ಹೆತ್ತವರು, ಪೋಷಕರು ಅವರ ಮನಸ್ಥಿತಿಯನ್ನ ಅರಿತುಕೊಳ್ಳಬೇಕು ಮತ್ತು ಮನೆಯಲ್ಲಿ ಅವರುಗಳ ಬಗ್ಗೆ ಗಮನವಿರಿಸಬೇಕು.
ಹ್ಮ್ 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 ಹ್ಮ್
ಈ ಮಕ್ಕಳನ್ನು ನೋಡುವಾಗ ತುಂಬಾ ನಮ್ಗೆ ಆಶ್ಚರ್ಯ ಅಂತ ಅನಿಸ್ತದೆ.
ಓಕೆ.
ಸಣ್ಣ ಸಣ್ಣ ಮಕ್ಕಳಲ್ಲಿ ಏನು 15-16 ವರ್ಷ ತುಂಬದ ಮಕ್ಕಳು ಈ ರೀತಿ.
ಹ್ಮ್
ಮತ್ತೆ ನೋಡಿ ಎಲ್ಲಿ ಬರುವಿಗೆ ಅಂದ್ರೆ ಅವುಗಳಿಗೆ ನೋಡಿ ಆ ಮನಸ್ಥಿತಿ ನೋಡಿ, ಗಾಯ ಆಗಿದೆ, ಆ ಗಾಯಕ್ಕೊಂದು ಆಯಿಂಟ್ಮೆಂಟ್ ಹಚ್ಚಿ ಉರಿಯನ್ನ ಕಡಿಮೆ ಮಾಡಬೇಕನ್ನುವ ಮನಸ್ಥಿತಿ ಬಂದಿದೆ ನೋಡಿ.
ಹ್ಮ್ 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 ಬರಲೇ ಇಲ್ಲ, ಮತ್ತಷ್ಟು ಉರಿ ಬರುವ ಹಾಗೆ ಮಾಡ್ತಾ ಇದ್ರು ಇಲ್ಲಿ.
ಅಂದ್ರೆ ಇದೆಲ್ಲ ಬರಬೇಕಾದ್ರೆ ಅದನ್ನ ಮತ್ತು ಉರಿ ಬರಿಸಬೇಕಾದ್ರೆ ಅಂದ್ರೆ ಕ್ರೂರತೆ ಹೇಗಿದೆ,
ಹ್ಮ್ ಇದು ನಿಜ ನಿಜ ನಿಜ.
ಬಹಳ ಕ್ರೂರತೆ ನೋಡಿ.
ಎಸ್.
ಹಾಗಾಗಿ ಸಮಾಜ ಇದನ್ನು ಹೇಗೆ ತಗೊಳ್ತದೆ ಗೊತ್ತಿಲ್ಲ.
ಹ್ಮ್
ಸಮಾಜದಲ್ಲಿ ನಮ್ಮ ಅಪೇಕ್ಷೆ ಇಷ್ಟೇ, ಈ ಘಟನೆಯಿಂದ ಸಮಾಜ ಕಣ್ಣು ತೆರೆಯಬೇಕು, ಶಾಲಾ ಕಾಲೇಜುಗಳು ಕಣ್ಣು ತೆರೆಯಬೇಕು, ಮನೆಯ ಪೋಷಕರು ಕಣ್ಣು ತೆರೆಯಬೇಕು.
ಹ್ಮ್ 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 ಹ್ಮ್
ನಮ್ಮಂತಹ ಸಂತರು, ಸಾಧುಗಳು, ಮಠಾಧಿಪತಿಗಳು ಯಾರಿದ್ದೇವೆ ನಾವೆಲ್ಲರೂ ಈ ಪ್ರಕರಣದಿಂದ ಕಣ್ಣು ತೆರೆಯಬೇಕು.
ಹ್ಮ್ ಹ್ಮ್ ಹ್ಮ್
ಜಾಗೃತಿಯನ್ನ ಮಾಡುವ ಅವಶ್ಯಕತೆ ಇದೆ. ನಮ್ಗನ್ನಿಸ್ತದೆ ಎಲ್ಲರಿಗೆ ಎಜುಕೇಶನ್ ಇದೆ, ಎಜುಕೇಶನೇ ಮುಖ್ಯ ಅಲ್ಲ, ಸಂಸ್ಕೃತಿ ಮತ್ತೆ ಸಂಸ್ಕಾರಗಳು ಅತಿ ಮುಖ್ಯ ಅಂತ ನಮ್ಗನ್ನಿಸ್ತದೆ.
ಹ್ಮ್ ಹ್ಮ್ ಎಸ್, ಈಗ ಮತ್ತೊಂದು ಸಂಸ್ಕಾರದ ಜೊತೆಗೆ ಇಲ್ಲಿ ಪ್ರಮುಖವಾಗಿ ಮಾತನಾಡಬೇಕಾದವರೇ ಮಾತನಾಡ್ತಾ ಇಲ್ಲ ಸ್ವಾಮೀಜಿ. ಸರ್ಕಾರ ತುಟಿ ಪಿಟಿಕ್ ಅಂತ ಹೇಳ್ತಾ ಇಲ್ಲ, ಯಾಕೆ ಸುಮ್ಮನಾಗಿದೆ ಯಾಕೆ?
ಸರ್ಕಾರಕ್ಕೆ ನಮ್ಗನ್ನಿಸುವುದೇನು ಅಂತಂದ್ರೆ ಸರ್ಕಾರಕ್ಕೆ ಇದೆಲ್ಲ ಅಗತ್ಯ ಇಲ್ಲ. ಅವರೀಗ ಏನು ಸೆಷನ್ ಮಾಡಿಕೊಂಡು ಈ ಪರಿಸ್ಥಿತಿಗಳನ್ನ ಈಗ ಅವರು ಮಾಡಿಕೊಂಡಿರುವಂತಹ ಅಧ್ವಾನಗಳನ್ನೆಲ್ಲ ಸರಿಪಡಿಸಿಕೊಳ್ಳಿಕ್ಕೆ ಇನ್ವೆಸ್ಟ್ಮೆಂಟ್ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ ಹೊರತು ಅವರಿಗೆ ಇದೆಲ್ಲ ಅಗತ್ಯ ಇಲ್ಲ ಅಂತ.
ಹ್ಮ್ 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 ಎಸ್
ಅವರಿಗೆ ಏನಾಗಬೇಕು, ವಿಪರೀತ ಆಗಬೇಕು.
ಹ್ಮ್
ಅಲ್ಲಿ ಒಂದು 5-6 ಸಾವು ಆದ್ರೆ ಮಾಧ್ಯಮಗಳು ವಿವರಿಸ್ತವೆ, ಆವಾಗ ಒಬ್ಬ ಸಚಿವ ಹೋಗಿ ಸಾಂತ್ವನ ಮಾಡ್ಕೊಂಡು ಬರ್ತಾನೆ.
ಹ್ಮ್ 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 ಹ್ಮ್
ಅದೇ ಈಗ ಶಿಕ್ಷಣ ಮಂತ್ರಿಗಳಿದ್ದಾರೆ, ಎಲ್ಲದಕ್ಕೂ ಪ್ರೌಢ ಶಿಕ್ಷಣ, ಪ್ರಾಥಮಿಕ ಶಿಕ್ಷಣ, ಹೈಯರ್ ಎಜುಕೇಶನ್ ಎಲ್ಲದಕ್ಕೂ ಮಂತ್ರಿಗಳಿದ್ದಾರೆ.
ಹ್ಮ್ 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 ಹ್ಮ್
ಈ ಮಂತ್ರಿಗಳು ಒಂದೊಂದು ವಿಸಿಟ್ ಮಾಡ್ಲಿ ಅಲ್ಲ, ಅದೊಂದು ಪ್ರದೇಶವನ್ನ ವಿಸಿಟ್ ಮಾಡ್ಲಿ.
ಎಸ್
ಇವರಿಗೆ TA ಇದೆ, TA ಇದೆ, ಎಲ್ಲ ವ್ಯವಸ್ಥೆಗಳು ಅಂಗೈ ಅಂಗೈ ಅಂಗುಲದೊಳಗೆ ಇದ್ದಾವೆ.
ಎಸ್
ಈ ವ್ಯವಸ್ಥೆಗಳನ್ನು ಉಪಯೋಗ ಮಾಡಿ ಒಂದು ಕ್ರಾಂತಿಯನ್ನ ಮಾಡಬಹುದಲ್ಲ.
ಹ್ಮ್ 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 ಎಸ್
ಆ ಕ್ರಾಂತಿ ಮಾಡುವ ಮನಸ್ಥಿತಿಯಲ್ಲಿ ಸರ್ಕಾರ ಇಲ್ಲ.
ಹ್ಮ್ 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 ಹ್ಮ್
ನೋಡಿ, ಎಲ್ಲಿವರೆಗೆ ಅಂದ್ರೆ ಉಸ್ತುವಾರಿ ಮಂತ್ರಿ ಬಿಟ್ರೆ ಬೇರೆ ಯಾರು ಆ ಪ್ರದೇಶದೊಳಗೆ ಹೋಗುದಿಲ್ಲ ಅಂತ.
ಹ್ಮ್ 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 ಹ್ಮ್
ಇಷ್ಟು ಮಂದಿ ಸಚಿವರಿದ್ದಾರೆ, ಒಬ್ಬನೂ ಸಚಿವ ಆ ಮಟ್ಟಕ್ಕೆ ಹೋಗುದಿಲ್ಲ.
ಹ್ಮ್ ಹ್ಮ್
ಅವರಿಗೆ ಭಿನ್ನ ಮತ ಇದನ್ನೇ ಸರಿಪಡಿಸುವುದು, ಗಾಯಕ್ಕೆ ಮುಲಾಮ ಹಚ್ಚುವುದೇ ಕೆಲಸ ಆಗಿದೆ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಇಲ್ಲದಿದ್ರೆ ಗಮನಿಸಬೇಕು, ಇಂತಹ ಪ್ರಕರಣಗಳು ಇದು ಒಂದೆರಡು ನಡೆದದ್ದಲ್ಲ.
ಹ್ಮ್ ಹ್ಮ್
ಆವಾಗ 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 ಇದರ ಗಮನಕ್ಕೆ ನಮಗೆ ಬರ್ತಾನೆ ಇದೆ.
ಎಸ್
ಹಾಗಾಗಿ ಸರ್ಕಾರ ಜಾಗೃತಿಯ ಅವಸ್ಥೆಯಲ್ಲಿ ಉಂಟೋ ಎನ್ನುವುದನ್ನು ನಾವು ಗಮನಿಸಿದ್ರೆ ಅದು ಒಂಥರ ಸತ್ತಂತೆ ಇದ್ದ ಹಾಗೆ ಕಾಣ್ತದೆ ನಮ್ಗೆ.
ಹ್ಮ್
ಏನ್ ಜೀವ ಇಲ್ಲ, ಜೀವ ಇರ್ಬೇಕು.
ಖಂಡಿತ ಖಂಡಿತ ಎಸ್ ಹಾಂ ಹ್ಮ್
ಈಗ ನೋಡಿ, ಒಬ್ಬ ಮನುಷ್ಯ ದೇಹ ಇದ್ದ ಕೂಡಲೇ ಅವ ಜೀವಂತ ಇದ್ದಾನೆ ಅಂತ ಅಲ್ಲ. ಆ ದೇಹದ ಒಳಗೆ ಅವನಿಗೆ ಭಾವನೆಗಳು, ಚಿಂತನೆಗಳು, ಮನಸ್ಥಿತಿ ಸರಿ ಇತ್ತು, ಅವನು ಚಟುವಟಿಕೆಯಲ್ಲಿದ್ರೆ ಮಾತ್ರ ನಮ್ಗೆ ಗೊತ್ತಾಗೋದು ಅವ ಜೀವಂತ ಇದ್ದಾನೆ ಅಂತ.
ಹ್ಮ್ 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 ಹೌದು ಹೌದು
ಇಲ್ಲರ ಒಬ್ಬ ಮಲಗಿದವನನ್ನ ಅವ ಜೀವಂತ ಇದ್ದಾನೆ ಅಂತ ಹೇಳಲಿಕ್ಕಾಗುದಿಲ್ಲ, ಅವನ ಶ್ವಾಸ ನಿಂತಿರಬಹುದು.
ಹೌದು ಹ್ಮ್
ಹಾಗಾಗಿ ಸರ್ಕಾರಕ್ಕೆ ನಮ್ಮ ಆಗ್ರಹ ಏನು, ಇಂತಹ ಪ್ರಕರಣಗಳು ಬಂದಾಗ ಸ್ವಲ್ಪ ಜಾಗೃತಿ ಮಾಡುವ ಕೆಲಸ ಮಾಡಿ, ಶಾಲೆಗಳನ್ನ, ಮಕ್ಕಳನ್ನ ತರಬೇತಿಗೊಳಿಸುವ ಕೆಲಸ ಮಾಡಿ, ಅಂತಹ ಉಪನ್ಯಾಸಕರನ್ನ, ಅಲ್ಲಿರುವಂತಹ ಉಪನ್ಯಾಸಕ ವ್ಯವಸ್ಥೆಯನ್ನ ಅದನ್ನ ಸದೃಢ ಮಾಡುವ ಕೆಲಸ ಮಾಡಿ ಅಲ್ಲ.
ಹ್ಮ್ ಹ್ಮ್ ಹೌದು ಹ್ಮ್ ಹ್ಮ್ ಹೌದು ಹ್ಮ್
ಈಗ ಹಣ ಕೊಟ್ಟ ಕೂಡಲೇ ಎಲ್ಲವೂ ಆಗ್ತದೆ ಅಂತ ಅಲ್ಲ, ಭಾವನೆ ಬರಬೇಕು.
ಹ್ಮ್
ಹಣದಿಂದ ಎಲ್ಲವೂ ಆಗುದಿಲ್ಲ.
ಖಂಡಿತ.
ಈಗ ಟೀಚರ್ಸ್ ಅಥವಾ ಲೆಕ್ಚರ್ಸ್ ಏನಿರ್ತಾರೆ ಅವರು ಹಣ ಪಡೆದುಕೊಂಡ ಕೂಡಲೇ ಬದಲಾವಣೆ ಆಗೋದಿಲ್ಲ.
ಹ್ಮ್
ಬದಲಾವಣೆ ಆಗೋದು ಅವರು ಆ ಮನಸ್ಥಿತಿಯಲ್ಲಿ ಬರಬೇಕು.
ಹ್ಮ್
ನಾನು ಸಮಾಜವನ್ನ ಪರಿವರ್ತನೆ ಮಾಡಬೇಕು, ನನ್ನ ಸಮಾಜ ಚೆನ್ನಾಗಿರ್ಬೇಕು.
ಹ್ಮ್
ಈ ಎಳೆಪ್ರಾಯದ ಮಕ್ಕಳು ಬೆಳೀತಾ ಇರುವಂತವರು ಈಗಲೇ ಇವರಲ್ಲಿ ಈ ತರಹದ ಕ್ರೂರತೆ ಬಂದ್ರೆ ಇನ್ನು ಸಾಮಾನ್ಯವಾಗಿ 30-32 ವರ್ಷಕ್ಕೆ ಆ ಮಕ್ಕಳು ಬಂದಾಗ ಅವರು ಯಾವ ಮಟ್ಟಕ್ಕೆ ಬರಬಹುದು?
ಹ್ಮ್ ಹ್ಮ್ ಹ್ಮ್
ಇದರ ಬಗ್ಗೆ ಸಮಾಜ ಅರಿತುಕೊಳ್ಳಬೇಕು ಅಂತ ನಮ್ಮ ಅನಿಸಿಕೆ.
ಎಸ್, ಖಂಡಿತ ಸ್ವಾಮೀಜಿಗಳೇ, ತಾವು ಹೇಳಿದಂಥ ಅಷ್ಟು ಮಾತುಗಳು ಕಾರ್ಯರೂಪಕ್ಕೆ ಬಂದರೆ ಎಲ್ಲರೂ ಕೂಡ ಒಂದು ಉತ್ತಮವಾಗಿ ಜೀವನ ನಡೆಸೋಕ್ಕೆ ಸಾಧ್ಯ ಆಗುತ್ತೆ. ಕೇರಳದಲ್ಲಿ ನಡೆದಿರುವಂತಹ ಈ ಒಂದು ಘಟನೆ ಎಲ್ಲೂ ಕೂಡ ನಡೀಬಾರ್ದು. ಇಷ್ಟೊತ್ತು ನಮ್ಮ ಜೊತೆಗೆ ಮಾತಾಡಿದ ಸ್ವಾಮೀಜಿಗಳೇ, ಧನ್ಯವಾದಗಳು.
ಖಡಾಖಂಡಿತ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
Benaka hospital ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.